ಬಿಟ್ರಿ ಇವತ್ತು.
ಟೆಸ್ಟ್ ಇಲ್ಲಮ್ಮ. ನಿಮ್ಮನ್ನೆಲ್ಲರನ್ನು ಭಾಳ ಪ್ರೀತಿ ಮಾಡ್ತೀನಿ ನಾನು. ನನ್ನ ಒಂದೇ ಒಂದು ಆಸೆ, ನೀವು ದುಃಖ ಮುಕ್ತರಾಗಬೇಕು. ನೊಂದ್ಕೊಂಡ್ ಬಂದಿರಲ್ಲ, ನಕ್ಕೊಂತ ಹೋಗ್ಬೇಕು. ಇಷ್ಟ ನಂದು ಕಳಕಳಿ. ಇದಕ್ಕೆ ನನಗೇನಾಗಬೇಕಾಗಿದೆಮ್ಮ? ಪರ್ಫೆಕ್ಟ್ಲಿ ಓಕೆ ಆಗ್ಬೇಕು ನೀವು. ನಿಜವಾಗ್ಲೂ ಇಲ್ಲೇ ನೀವು ಬಂದ್ರಪ್ಪ ಅಂದ್ರೆ ಪ್ರತಿಯೊಂದು ರೀತಿಯಿಂದ ಒಳ್ಳೇದಾಗಬೇಕು ನಿಮಗೆ. ಅಲ್ಲಿ ಖುಷಿ ಖುಷಿಯಿಂದ ಹೇಳಬೇಕು, ನಾ ಆಶ್ರಮಕ್ಕೆ ಹೋಗಿದ್ದೆ, ಆರಾಮಾಗಿ ಬಂದೆ. ಇಷ್ಟ ನಮ್ಮದು ಧ್ಯೇಯ, ಮತ್ತೇನಿಲ್ಲ ರೀ. ಯಾಕಂದ್ರೆ ನನ್ನ ಗುರುಗಳು ಹೇಳ್ಯಾರ ನನಗೆ, ಶಿಷ್ಯರನ್ನು ಮಕ್ಕಳನ್ನು ಕಾಣಂತ ತಿಳ್ಕೊಂಡು, ಶಿಷ್ಯರನ್ನು ಮಕ್ಕಳನ್ನು ಕಾಣಂತ ತಿಳ್ಕೊಂಡು. ನಾ ಹಂಗೆ ಕಾಣ್ತೀನಿ ನಿಮ್ಮನ್ನು, ಮಕ್ಕಳಂಗ ಕಾಣ್ತೀನಿ. ಅದು ತೋರಿಸ್ಕೊಡುದಿಲ್ಲ ಅಷ್ಟೇ, ತೋರಿಸ್ಕೊಡುದಿಲ್ಲ ಅಷ್ಟೇ. ನೀವು ಸುಖ ಆಗ್ಬೇಕು. ನೊಂದ್ಕೊಂಡು ಬರ್ತಿರಲ್ಲ, ಒದರ್ತಿರಲ್ಲ, ಇಲ್ಲಿ ಬರ್ಕೊಂತೀನಿ, ಏನು ಮಾಡಲಿ ಅಂತ ಯಾಕೆ ಒದರ್ತೀನಪ್ಪ ಅಂದ್ರೆ ನಮ್ಮ ಮಕ್ಕಳ ಥರ ಕಾಣ್ತೀನಿ ನಾನು. ನನ್ನ ಹಡದ ಮಕ್ಕಳಿಗೆಲ್ಲ ನಾ ಅಷ್ಟು ಇದು ಮಾಡ್ತೀನಿ ಗೊತ್ತಿಲ್ಲ, ಮನಸ್ಸು ಒಳಗೆ ಭಾಳ ಇದಾಗ ತಾಪಾಗುತ್ತೆ ಕರೆ ಅಂದ್ರೆ. ಇವ್ರಿಗೆ ಏನು ಮಾಡಿದ್ರೆ ಇವ್ರ ದುಃಖ ಶಮನ ಆಗುತ್ತೆ, ಬರೀ ಅದನ್ನ ವಿಚಾರ ಮಾಡ್ತಿರ್ತೀನಿ ನಾನು. ಮೊದಲಿಂದ ನಂದು ಹಂಗೆ ಬಂದತಿ. ಯಾಕಂದ್ರೆ ನನ್ನ ಗುರುಗಳು ನನಗೆ ಹೇಳ್ಯಾರ, ಹಂಗೆ ಬಂದೆ ನಾನು. ದೇವರು ಚಂದ ಇಟ್ಟ, ಅತ್ಯಂತ ಚಂದ ಇಟ್ಟ, ಏನೇನು ಕಡಿಮೆ ಮಾಡಿಲ್ಲ. ಹೇಳಿದ್ನಲ್ಲ, ಅವ ಕೇಳಿದ್ದನ್ನೆಲ್ಲ ಕೊಟ್ಟನ, ಕೊಟ್ಟು ಕೊಟ್ಟು ದನದಿಲ್ಲ, ನಾ ಕೇಳಿ ಕೇಳಿ ದನದಿನಿ ಅಂತ ತಿಳ್ಕೊರಿ. ಇಷ್ಟೆಲ್ಲ ಇದ್ರು ಸಹಿತ ಇದು ಒಂದು ಇದ್ರಾಗ ಏನು ಬರ್ಕೊಂತಿರಲ್ಲ, ಇದು ನನಗೆ ಕಾಡಕತ್ತಿರ್ತಿತ್ತು. ಎಲ್ಲ ಹಣೆ ಬರದೆಲ್ಲ ಹಣೆ ಬರ್ಕೊಂಡಿರಲ್ಲ, ಇದ್ರ ಬಗ್ಗೆ ವಿಚಾರ ಮಾಡೋದು ತೆಗೆದು ತೆಗೆದು ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಿದರೆ ಇವರು ಲಘು ಮದುವೆ ಹಾಕೋ, ಏನು ಮಾಡಿದರೆ ಇವರು ಲಘು ಮಕ್ಕಳು ಹಾಕೋ, ಏನು ಮಾಡಿದರೆ ಇವರು ಕಾಡೋರು ದೂರ ಹೊಕ್ಕಾರ, ಬರೀ ಇದು ಇದು. ಅವಾಗ ಯಾವಾಗಲೂ ಒಮ್ಮೊಮ್ಮೆ ರಿಸಲ್ಟ್ ಬರ್ತದೆ ಬೇಗ, ಕೆಲವೊಬ್ಬರಿಗೆ ಬೇಗ ರಿಸಲ್ಟ್ ಕೊಡೋದಿಲ್ಲ. ಗುರುಗಳ ನಿಮ್ಮ ಮಂತ್ರ ಹೇಳಿದ್ರಲ್ಲ ಅಂದೆ, ಬರೋಬ್ಬರಿ ಆಗೈತ್ರಿ, ಖುಷಿ ಆಗತ್ತೆ ನನಗೆ, ಖುಷಿಯಾಗಿಬಿಡ್ತೀನಿ ನಾನು, ಖುಷಿಯಾಗ್ಬಿಡ್ತೀನಿ ನಾನು. ನನಗೆ ಅಷ್ಟೇ ಬೇಕು, ಅಷ್ಟೇ ಬೇಕು, ಮತ್ತೇನಿಲ್ಲ, ಏನು ಸ್ವಾರ್ಥ ಇಲ್ಲ. ಅದೆಲ್ಲ ವ್ಯಾವಹಾರಿಕ. ಇವರು ಇದನ್ನು ಮಾಡ್ತಾರೆ, ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಹೌದಾ? ಮೊದಲು ನಾವು ಯಾರಿಗೂ ಚಾರ್ಜ್ ಮಾಡ್ತಿದ್ದಿಲ್ಲ ರೀ, ನೀವು ನಂಬ್ರಿ ಬೇಕಾರೆ. ಒಂದು ಕ್ಯಾಂಪ್ ಮಾಡಿದ್ರೆ ತಿಳಿದಟ್ಟು ಹಾಕ್ರಿ ಅಂತಿದ್ವಿ, ತಿಳಿದಟ್ಟು ಕೊಡ್ರಿಪ್ಪ ಅಂತಿದ್ವಿ ನಾವು. ಯಾಕಂದ್ರೆ ವ್ಯವಹಾರಿಕ ಆಗಬಾರ್ದು ಮನುಷ್ಯ. ಯೋಗ ಅನ್ನೋದು ವ್ಯವಹಾರಿಕ ಆಗಬಾರ್ದು ನಿಶ್ಚಯ ಇತ್ತು. ಸುಡ್ಗಾಡು ಏನು ಮಾಡೋದು ಅಂಥ ಗುದ್ದಾಡಿ ಗುದ್ದಾಡಿ ಆಶ್ರಮ ಮಾಡಿದ್ದೀವಿ. ಆಶ್ರಮ ಕಟ್ಟಬೇಕಾದಾಗ ನಮಗೇನೂ ನೋವಾಗಲಿಲ್ಲ, ಹೆಂಗೆ ಪರಮಾತ್ಮ ಕೊಟ್ಟ. ಆದ್ರೆ ವಿಚಿತ್ರ ಅಂದ್ರೆ ಕಟ್ಟು ಮುಂದೆ 10 ರೂಪಾಯಿ ಯಾರಿಗೂ ಕೇಳಿಲ್ಲ. ಇವತ್ತು ನನಗೆ ಮೇಂಟೈನ್ ಮಾಡೋದು ವಜ್ಜೆ ಆಗಿಬಿಡುತ್ತೆ ನನಗೆ. ಮೇಂಟೈನ್ ಮಾಡೋದು ವಜ್ಜಾಗೈತಿ. ಅದಕ್ಕೆ ಅನಿವಾರ್ಯ ನಿಮಗೆ ಚಾರ್ಜ್ ಮಾಡ್ತೀವಿ ನಾವು. ಅದಕ್ಕೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಮತ್ತು ನೀವು ಕೊಡದೆ ಯಾರು ಕೊಡ್ತಾರೆ ಹೇಳಿ? ಮತ್ತು ಇದಕ್ಕೇನು ಆದಾಯ ಅದ? ಇವ್ರು ಕಷ್ಟಪಟ್ಟು ದುಡಿತಾರ, ನಿಮ್ಗೆ ಒಳ್ಳೇದು ಮಾಡ್ತಾರೆ. ನೀವು ಕೊಟ್ಟು ಇದನ್ನ ಅದು ಖರ್ಚು ಹೋಗಿ ಉಳಿದದ್ದು ಮೂರು ಮಂದಿ ದುಡಿಬೇಕು. ನಾನು, ಅವ, ಡಾಕ್ಟರ್ ಲಕ್ಷ್ಮಿ, ಹೌದಾ? ಆರು ಮಂದಿ ಆಳುಗಳು ಪಗಾರ ಕೊಡಬೇಕು. 15-16 ಸಾವಿರ ಪಗಾರ. ಒಮ್ಮೆ ರಿಪೇರಿ ಬಂದು ಸಿಕ್ಕಾಪಟ್ಟೆ ರಿಪೇರಿ ಬೀಳುತ್ತಾವೆ ಲಕ್ಷಗಟ್ಟಲೆ. ಬರೇ ಆಳುಗಳ ಪಗಾರ, KEB ಖರ್ಚು, ನಳದ ಖರ್ಚು, ಬರೀ ಕಸ್ಬರಿ ಖರ್ಚು. ಕಸ್ಬರಿಗೆ ಎಷ್ಟು ಖರ್ಚು ಬರೋದು ಗೊತ್ತಿಲ್ಲ ನಿಮಗೆ, ಹೌದಾ? 1.5 ಲಕ್ಷ ಬೇಕು ನನಗೆ. ಯಾರು ಕೊಡ್ತೀರಿ? ಒಂದು 10 ರೂಪಾಯಿ ಹೆಚ್ಚು ಕೊಡ್ತೀರಿ ನೀವು? 15,000 ಇದ್ರೆ 1,000 ರೂಪಾಯಿ ಹೆಚ್ಚು ತೊಗೊರಿ, ಒಬ್ಬರು ಕೊಡ್ತೀರಿ ನೀವು? ನೀವು ಟ್ರೀಟ್ಮೆಂಟ್ ತೊಗೊಂಡು ಸುಖ ಆಗಿ, ಚಲೋ ಆಗಿ ನೀವೇ 1,000 ಕೊಡುದಿಲ್ಲಪ್ಪ ಅಂದ್ರೆ ಹಾದಿ ಬೂದಿ ಅವ್ರು ಬಂದವರು ತಗೋರಿ ರೊಕ್ಕ ಅಂತ ಕೊಡ್ತಾರೆ. ಯಾರು ಯಾರು ಕೊಡ್ತಾರೆ ಹೇಳ್ರಿ? ಯಾರು ಕೊಡ್ತಾರೆ? ಸಾಧ್ಯ ಇಲ್ಲ ರೀ. ಶ್ರೀ ಗುರುದೇವ್. ಮೂರು ಸಲ ಓಂಕಾರ.